ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ವ್ಲಾಗಿಗೆ welcome. So ಇವತ್ತಿನ ವ್ಲಾಗಲ್ಲಿ ಏನಂದ್ರೆ, ನಾವು ಮೈಸೂರು ದಸರಾ ನೋಡಕ್ ಹೋಗ್ತಾ ಇದೀವಿ. ಸಾರಿ, ದಸರಾ ಅಲ್ಲ, ದಸರಾ ಮುಗ್ದೋಯ್ತು. ರಶ್ ಇರುತ್ತೆ ಅಂದ್ಬಿಟ್ಟು ನಾವು ಇಷ್ಟು ದಿವಸ ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಸಂಡೇ. ಮಮ್ಮಿ ಜೊತೆ ಬೆಳಗ್ಗೆನೆ ಎದ್ದು ವರ್ಕಿಗೆ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ, ವಿಡಿಯೋಗ್ರಫಿ, ಫೋಟೋಗ್ರಫಿಲಿ ಹೆಲ್ಪ್ ಮಾಡೋಕ್ಕೆ ಹೋಗಿದ್ದೆ. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇದ್ದೀವಿ.
ಅಪ್ಪಾಜಿ ಚೋಸ ಇಟ್ಕೊಂಡು ನಿಂತ್ಕೊಂಡವ್ರೆ.
ನಮ್ ಡ್ಯಾಡಿ ಚೋಚ ಎಲ್ಲ ಜೋಬಲ್ಲಿ ಹಾಕೋತವ್ರೆ ಮೈಸೂರಲ್ಲಿ ತಿನ್ನಕ್ಕೆ. ನಾವು ಬರ್ತೀವಿ ಅಂತ ಡ್ಯಾಡಿ ಪಾಪ ನಮಗೆ ಪಲಾವ್ ಎಲ್ಲ ಎತ್ತಿಟ್ಟಿದ್ರು. ಇವಾಗ ಪಲಾವ್ ತಿನ್ಕೊಂಡು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಸೀದಾ ಮೈಸೂರಿಗೆ ಹೋಗೋದು. ಮೈಸೂರಲ್ಲಿ ಯಾರ್ಯಾರನ್ನ ಮೀಟ್ ಮಾಡ್ತೀವಿ, ಏನೇನು ಮಾಡ್ತೀವಿ, ನಮ್ಮ ಪ್ಲಾನ್ಸ್ ಏನು. ಡೋರ್ ಸೌಂಡ್ ಮಾಡ್ಬಾರ್ದಂಗೆ.
Mummy makeup artist.
ಓ, ನಮ್ಮ ಮಮ್ಮಿ ಮೇಕಪ್ ಆರ್ಟಿಸ್ಟ್ ಅಂತೆ.
ಅದೇ ಮೇಕಪ್ ಮಾಡಕ್ ಹೋಗಿದ್ದೆ ಬೆಳಗ್ಗೆನೆ.
ಎಲ್ಲಿ?
ಸೀಮಂತ ಮೇಕಪ್.
ಅದೇ ಎಲ್ಲಿ?
ತುಂಬಾ ಚೆನ್ನಾಗಿ ಬಂತು. ನಿಮ್ಗೂ ಏನಾದ್ರು ಮೇಕಪ್ ಬೇಕಿದ್ರೆ, ಬ್ರೈಡಲ್ ಮೇಕಪ್, ಸೀಮಂತ, ಯಾವುದೇ ಪಾರ್ಟಿ ಮೇಕಪ್ ಬೇಕಿದ್ರು ನನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಗಾನವಿನ್ ಕಾಂಟ್ಯಾಕ್ಟ್ ಮಾಡಿ.
ಹಾ, ನನ್ ಯಾಕೆ?
ನಿನ್ ಮೂಲಕ ನನ್ಗೆ ಗೊತ್ತಾಯ್ತು.
ಓಕೆ ಡ್ಯಾಡಿ, ಎಲ್ಲ ರೆಡಿನಾ ಮೈಸೂರಿಗೆ?
Yes.
ನಂದು ready.
I am ready.
ಗಂಧದ ಗುಡಿ ಟಿ ಶರ್ಟ್ ಹಾಕೊಂಡಿದ್ದೀರಾ ಅನ್ಕೊಂಡೆ ನಾನು.
I am also ready.
ಎಲ್ಲ ರೆಡಿ. ಇವಾಗ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೊರಡೋದು.
ಗುಡಿ ಹಾಕೊಂಡು.
ಬೇಡ ಬಿಡ್ರಿ, ಇದೆ ಇಲ್ಲ. ಅದು ಹೊಸದು ವೈಟ್ ಕಲರ್ ಟಿ ಶರ್ಟ್ ಹಾಕೋಬೇಕಿತ್ತು.
ವೈಟ್ ತಗೊಂಡಿಲ್ವಾ?
ಅಲ್ಲೋದ್ಮೇಲೆ.
ಅಲ್ಲೋದ್ಮೇಲೆ.
ಇದು ಹೊಸದ, ನಿನ್ನೆ ತಗೊಂಡಿದ್ದ.
ಇವಾಗ ಏನ್ ಗೊತ್ತಾ, ಎಕ್ಸಿಬಿಷನ್ ಬೇಡ.
ಓಕೆ, ಟೈಮ್ ಆಯ್ತು, ನಾನು ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ತಿನ್ಕೊಂಡು ಪ್ಯಾಕ್ ಮಾಡ್ತೀನಿ. ಆಮೇಲೆ ಇನ್ನೂ ನಂದು ಏನೇನು ಕೆಲಸ ಇದೆ ಅಂದರೆ, ಪೈನಾಪಲ್ ಇದೆ. I love pineapple ಗೊತ್ತಾ? ಪೈನಾಪಲ್ನ ಕಟ್ ಮಾಡಿ ಉಪ್ಪು ಖಾರ ಹಾಕ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು. Because ಮನೆಯಲ್ಲೇ ಇದ್ದಾಗ ತಿನ್ನಲ್ಲ, ಅಲ್ಲಿ ಟ್ರಾಫಿಕಲ್ಲಿ ಬರುತ್ತೆ ಗೊತ್ತಾ, ಸಿಗ್ನಲ್ ಹತ್ರ, ಆವಾಗ ಸಖತ್ ಆಸೆ ಆಗುತ್ತೆ. ಸೊ ನಾನು ಇಲ್ಲೇ ಕಟ್ ಮಾಡ್ಕೊಂಡು ಹೋಗ್ತೀನಿ. ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಎಕ್ಸಿಬಿಷನ್ಗೆ ಏನು ಹಾಕೊಳ್ಳೋದಂತಾನೆ ಕನ್ಫ್ಯೂಷನು. ಸೊ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಆಯಿತು. ಇವಾಗ ಪೈನಾಪಲ್ ಕಟ್ ಮಾಡೋ ಸಮಯ. ಇನ್ನೊಂಚೂರು ಲೇಟ್ ಆದರೂ ನಮ್ಮ ಡ್ಯಾಡಿ ಬೈತಾರೆ. ಇವಾಗ ನಮ್ಮ ಡ್ಯಾಡಿ ಟೈಮ್ ಅಂದರೆ ಟೈಮ್, ಚೂರು ಲೇಟ್ ಆಗಿದೆ. ಏನು ಗೊತ್ತಾ, ಯಾವಾಗಲೂ ಬಾಕ್ಸ್ಗಳೇ ಕಾಣಿಸಲ್ಲ, ಒಳ್ಳೆ ಬಾಕ್ಸ್ಗಳೇ ಗೊತ್ತಿರಲ್ಲ. ನಿಮ್ಮ ಮನೇಲಿ ಹಂಗೇನಾ? ಟೈಮ್ ಬಾಕ್ಸ್ಗಳೇ ಇರಲ್ಲ. ನಮ್ಮ ಮನೆಯಲ್ಲಿ ನಾನು ಒಬ್ಳಿಗೆ ಪೈನಾಪಲ್ ಕಟ್ ಮಾಡೋಕ್ಕೆ ಬರೋದು. ಡ್ಯಾಡಿ ನೋಡ್ತು. ಪೈನಾಪಲ್ ಕಟ್ ಮಾಡ್ಕೋತಾ ಇದ್ದೀನಿ. ಪಾರ್ಸಲ್ ಪೈನಾಪಲ್ ರೆಡಿ. ನಾನು ನೋಡ್ರಿ ಪೈನಾಪಲ್ ಇಟ್ಕೊಂಡು ನಾನು ಎಷ್ಟು ಜನ ತಿಂಡಿ ಪೋತಿ ಅನ್ಕೋತಾರೆ. ನನಗೆ ಪೈನಾಪಲ್ ಅಂದರೆ ತುಂಬ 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 ಇಷ್ಟ. ನನಗೆ ನನ್ನ ತಮ್ಮಂಗೆ ಜಗಳ, ಮುಂದೆಗಡೆ ಯಾರು ಕೂತ್ಕೊಳ್ಳೋದು ಅಂತ. ನೋಡಿ ನಮ್ಮ ಕಾರ್ ಮೇಲೆ ಓಂ ಸಾಯಿರಾಮ್. ಬೇಜಾರಿಲ್ವಾ ನಾನು ಮುಂದೆ ಕೂತ್ಕೊಂಡ್ರೆ?
ಕುತ್ಕೊಂತಿದ್ದೆ ತಾನೆ, ಕೇಳ್ಕೊಂಡೆಲ್ಲ ಕುತ್ಕೋಬಾರ್ದು.
ನಮ್ಮ ಡ್ಯಾಡಿ ಯಾವಾಗಲೂ ಕೈ ಮುಕ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ತಾರೆ.
ಒಳ್ಳೆ ನಿದ್ದೆ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದು ಹೋದ್ನಲ್ಲ ವರ್ಕ್ಗೆ, ನಿದ್ರೆ ಇಲ್ಲ ಅದಕ್ಕೆ.
ಸೊ ನಾವಿವಾಗ ಲಂಚ್ಗೆ ಮದ್ದು ಟಿಫಾನಿಸ್ಗೆ ಬಂದಿದ್ದೀವಿ. ಇವರು AC ರೂಮ್ಗೆ ಕಾಯ್ತವ್ರೆ. AC Raja, AC.
ಇವಾಗ ಏನೋ ಯಾರು ಗೊತ್ತು.
ಸುಖದಲ್ಲಿ ಸುಖ ಪುರುಷ ಇವನು. AC ಇರಬೇಕು, ಎಲ್ಲ ಕಂಫರ್ಟಬಲ್ ಆಗಿರ್ಬೇಕು.
ರಾಗಿ ಮುದ್ದೆ, ಉಪ್ಸಾರು, ಖಾರ.
ಓ, ರಾಗಿ ಮುದ್ದೆ, ಉಪ್ಸಾರು, ಖಾರ ಎಲ್ಲ ಇದೆ. ಸೊ ಮದ್ದು ಟಿಫಾನಿಸ್ನಲ್ಲಿ ಇದು ತುಂಬಾ ಸ್ಪೆಷಲ್ ಅಂತೆ, ಗೀ ಜಲೇಬಿ ವಿತ್ ರಬ್ಡಿ. ಹೆಂಗಿದೆ ಟೇಸ್ಟ್? ಸಕ್ಕತ್ತಾಗಿದ್ಯಾ?
ಅಷ್ಟ್ರಿಯಾ?
ಡ್ಯಾಡಿಗೆ ಆಸೆ ಆದ್ರೆ ಭಯ. ಒಂದ್ ಬೈಟ್ ತಿನ್ರಿ, ಒಂದೇ ಒಂದ್ ಬೈಟ್. ಅಂಡ್ ನಾವು ಈ ರಾಗಿ ಮುದ್ದೆ ಉಪ್ಸಾರ್ದು ತಗೊಂಡಿದ್ವಿ. ನೋಡಿದ್ರೇನೆ ಖುಷಿ ಆಗ್ತೈತೆ. ಇನ್ನ ಟೇಸ್ಟ್ ಮಾಡಿ ನೋಡ್ಬೇಕು. ಚೆನ್ನಾಯ್ತಾ? ಸೂಪರ್ ಆಗಿದೆಯಂತೆ. ಸೊ ಗೈಸ್, ನಾವು 4:30ಗೆ ಮೈಸೂರು ರೀಚ್ ಆಗಿದ್ದೀವಿ. ಈಗ ನಮ್ಮ ರೂಮ್ ಕಡೆ ಹೋಗ್ತಾ ಇದ್ದೀವಿ. ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಂಜೆ ರೌಂಡ್ ಹೋಗ್ತೀವಿ. ಇವತ್ತಿನ ನಮ್ಮ ಸ್ಟೇ ಬಂದು ಮೈಸೂರು ಕೌಂಟಿನಲ್ಲಿ. ಗೊತ್ತಿರ್ರೆ, ಹಿಂದಗಡೆ ಕುತ್ಕೊಂಡು ರೈಟ್ ಟರ್ನ್ ಮಾಡಿ. Open, please. So this is our stay for the day.
ಇಷ್ಟ ಆಯ್ತಾ ರೂಮು?
And ಆ ಕಡೆಯಿಂದ ವ್ಯೂ BGS ಅವ್ರದ್ದು. ವಾವ್, ಎಷ್ಟು ಚೆನ್ನಾಗೈತಲ್ಲ ದೇವಸ್ಥಾನ. ನಾವೀಗ ರೆಡಿ ಆಗಿಬಿಟ್ಟು ಮೈಸೂರು ರೌಂಡ್ ಹೋಗ್ತಾ ಇದ್ದೀವಿ. ಆಹಾರ ಮೇಳ ಇವತ್ತು ಲಾಸ್ಟ್ ಇರೋದ್ರಿಂದ ಬೇಗ ಬೇಗ ಹೋಗ್ತಾ ಇದ್ದೀವಿ. ಜನರು ಹೆಂಗಿರ್ತಾರೆ, ಕ್ರೌಡ್ ಹೆಂಗಿರುತ್ತೆ ಅಂತ ಐಡಿಯಾ ಇಲ್ಲ. ಸೊ ನಾವು ಆಹಾರ ಮೇಳ ರೀಚ್ ಆದ್ವಿ ಮಹಾರಾಜ ಗ್ರೌಂಡ್ ನಲ್ಲಿ. ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ಅಂತ. ಹಾಯ್ ಅದಿತಾ, ಹಾಯ್ ಆರ್ಯನ್. ನಮ್ ಚಿಕ್ಕಿನ್ ನೋಡಿ. ಹಾಯ್. ಎಷ್ಟು ದಿನ ಆಯ್ತು ನೀವು ಮೈಸೂರಿಗೆ ಬಂದು?
ನಿನ್ನೆ ಬಂದಿದ್ದು ನಾನು. ಆದ್ರೆ ಮಕ್ಕಳು ಬಂದು ಒನ್ ವೀಕ್ ಆಗಿತ್ತು, because ಅವ್ರಿಗೆ ರಜಾ ಅಲ್ವಾ. ಅಜ್ಜಿ ತಾತ ಮನೇಲಿ ಒಂದ್ ವಾರದಿಂದ ಇಲ್ಲೇ ಇದ್ದಾರೆ.
ಓಕೆ, ಲೈಟಿಂಗ್ಸ್ ಎಲ್ಲ ನೋಡ್ದ ಮೈಸೂರಲ್ಲಿ?
ಇವಾಗ ಆನ್ ಮಾಡ್ತಾರೆ ನೋಡ್ರಿ.
ಆನ್ ಮಾಡ್ತಾರಾ?
ಇನ್ನು ಆನ್ 7 ಓ ಕ್ಲಾಕ್ಗೆ.
ಹೌದಾ?
7 ಗಂಟೆಗೆ ಲೈಟಿಂಗ್ಸು. 7 ಗಂಟೆಯಿಂದ ರಾತ್ರಿ 10:30ವರೆಗೂ ಇರುತ್ತೆ. ಒಂದ್ ತಗೊಂಡು ಎಲ್ಲಾರು ಬೈಟು ಮಾಡ್ಕೋತಾ ಇದೀವಿ, ಯಾಕಂದ್ರೆ ಎಲ್ಲಾರು ಟೇಸ್ಟ್ ಮಾಡ್ಬೇಕಲ್ವಾ, ಅದಕ್ಕೆ. ಮಾತಾಡ್ತಿರೋದು ಕೇಳಿಸ್ತಾ ಇಲ್ವಾ?
ಓ, ಸೈಕ್ ಸೈಕ್.
Rajini
Second ತಿಂತಾ ಇರೋದು ಬಂದು ಇದು ಗಿರ್ಮೆಟ್ಟು.
ಗಿರ್ಮಿಟ್ಟು. ಬಾರೋ ಮಜಾ ಮಾಡೋಣ, ತಿಂದು ಕುಪ್ಪಳಿಸೋಣ.
ನಮ್ ಡ್ಯಾಡಿ ಫೇವ್ರೇಟ್ ಇದೆ ಆಕ್ಚುಲಿ. ಈ ತರ ಬಜ್ಜಿ ಗಿರ್ಮೆಟ್ ಎಲ್ಲ ಅವ್ರಿಗೆ ತುಂಬಾನೇ ಇಷ್ಟ. ಹಾಗೆ
ಸರಿಯಾಗಿ ನಿದ್ದೆ ಇಲ್ಲ ರಾತ್ರಿ ಎಲ್ಲ.
ಸೊ ನೆಕ್ಸ್ಟ್ ಎಳ್ಳಿಕಾಯಿ ಸೋಡಾ ಕುಡಿತಾ ಇದೀವಿ. It is good for health. ಎಳ್ಳಿಕಾಯಿ ಹೌದಾ?
ಸಖತ್ತಾಗಿದೆ, ಸೂಪರ್ ಆಗಿದೆ. ಯಾವ ಊರು? ಗುಂಡ್ಲುಪೇಟೆಯಿಂದ ಬಂದಿದ್ದೀರಾ? ಬಂದ್ ಮಾತಾಡ್ಸ್ಬೇಕು. ಕಮ್ ಕಮ್ ಬರ ಫೋಟೋ ಬೇಕಾ? ಒಡ್ಸಿ ಹೊಡಿಯೋ ತಮಟೆ. ಸೇಲ್ ಮಾಡ್ಕೊಟ್ಬಿಡ್ ಪಾಪ. 100 rupees, 100 rupees, 100 rupees, 100 rupees, 100 rupees. ಹೋದ್ ಜನ್ಮದಲ್ಲಿ ಇವನು ತಮಟೆ ಬರ್ಸೋನಾಗಿದ್ದ. ಇವಾಗ ಬರ್ಸೋನೆ. ಹೋದ್ ಜನ್ಮ
ಅವ್ರನ್ನ
ಏ, ಇಬ್ರು ಬರ್ಸಾರಂತೆ. Start the music and the dance is the start. ಆಡ್ರೋ dance. Wow. ಏ, ಒಂದ್ ಇದಾಕ್ಲಾ ಕರ್ಚೀಫು. ಆನೆ ಬೇಕಂತೆ ಅವಳಿಗೆ.
ನಮ್ಮ ಮಮ್ಮಿ ನೋಡ್ರಿ ಗೈಸ್, ಮೀನ್ ಹಿಡ್ಕೊಂಡು ಹೆಂಗೋಯ್ತವ್ರೆ.
ದೊಡ್ಡ ಮೀನು.
ಲೈಟಿಂಗ್ಸ್ ಎಲ್ಲ ಇವಾಗ ಆನ್ ಆಗಿದೆ, ಸಕ್ಕದಾಗಿದೆ. ನಮ್ ಚಿಕ್ಕಿ ಹೇಳಿದ್ರು ಇದೆಲ್ಲ ಏನೇನು ಇಲ್ಲ, ಇನ್ನು ಮುಂದೆ ತೋರಿಸ್ತೀನಿ ನಡಿ ಅಂತ. ನಾನು ಮಗು ಆಗ್ಬಿಟ್ಟಿದ್ದೀನಿ ಇವತ್ತು, ಬಲೂನ್ ಇಸ್ಕೊಂಡು ಆನೆ ಇಸ್ಕೊಂಡು. ಮೇಳಲ್ಲಿ ಏನು ತಿಂದಿಲ್ಲ ಅಂದ್ರು it was too good because ಜನರ ಪ್ರೀತಿ ಸಿಕ್ತು ಅಲ್ಲಿ. ಎಷ್ಟು ಜನ ರೆಕಗ್ನೈಸ್ ಮಾಡಿದ್ರು ಯಪ್ಪ.
ಹಿಂಗೆ ಬಂದಾಗಲೇ ನಮಗೂ ಗೊತ್ತಾಗೋದು ನಮ್ಮನ್ನ ಇಷ್ಟಪಡೋರು ಇಷ್ಟು ಜನ ಇದ್ದಾರಾ ಅಂತ. ಎಷ್ಟು ಜನ ಸೆಲ್ಫೀಸ್ ಇಡ್ಸ್ಕೊಂಡ್ರು, ಎಷ್ಟು ಚೆನ್ನಾಗಿ ಬಂದು ಮಾತಾಡ್ಸಿದ್ರು, ಎಷ್ಟು ಪ್ರೀತಿ ತೋರಿಸ್ತಾರೆ. Very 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 grateful. Thank you so much. ನಂದು ಆನೆ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ. ಇದೆಲ್ಲ 5 ರೂಪಾಯಿಗೆ ಸಿಗುತ್ತೆ, ಬಟ್ ಇಲ್ಲಿ ಇವರು 100 ರೂಪಾಯಿಗೆ ಮಾರ್ತಾರೆ. ನಂಗೆಲ್ಲ ಗೊತ್ತು, ಅಂದರೂ ಇಸ್ಕೋತೀನಿ, ಏನು ಮಾಡೋದು. ಲೈಟಿಂಗ್ಸ್ ಮುಂದೆ ಡ್ಯಾನ್ಸ್ ಆಡ್ತೀಯಾ?
ನೋಡಿವಾಗ ಕಾರಲ್ಲಿ ಹಾಡಾಡ್ಕೊಂಡು ತಮಟೆ ಬರ್ಸ್ಕೊಂಡು ಕಿಟಕಿ ಎಲ್ಲ ಓಪನ್ ಮಾಡ್ಕೊಂಡು ಇವಾಗ ಒಂದು ಆರ್ಕೆಸ್ಟ್ರಾ ನಡೆಯುತ್ತೆ ನಮ್ ಕಾರಲ್ಲಿ. ರೀಲ್ಸ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ ನೋಡಿ. ನಾನು ಇದ್ರಲ್ಲಿ ಅಪ್ಲೋಡ್ ಮಾಡ್ತಾಳೆ, ನಾನು ರೀಲ್ಸ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಲಾಯದ ಒಡೆಯ ಲಿಂಗಯ್ಯ ದಯ ಮಾಡೋ. ರಾತ್ರಿ ಆಕ್ಚುಲಿ ನನ್ ಕನ್ಸಲ್ಲಿ ದೆವ್ವ ಬಂದ್ಬಿಟ್ಟಿತ್ತು. ಆಮೇಲೆ ಲೈಟ್ ಆನ್ ಮಾಡ್ದೆ ನಿಜವಾಗ್ಲು.
ಹೌದಾ?
ಒಂಥರ ಆ ಥರ ಒಂಥರ ಬ್ಯಾಡ್ ಕನ್ಸು ಬರುತ್ತಲ್ಲ. ಆಮೇಲೆ ಫ್ಲಾಶ್ ಲೈಟ್ ಆನ್ ಮಾಡ್ಬಿಟ್ಟು ನಿದ್ದೆ ಮಾಡ್ದೆ.
ಸೊ ಬ್ರೇಕ್ಫಾಸ್ಟ್ ಇದೆ. ನಮ್ಮ mummy muesli, carrot juice, sauteed vegetable, muffin. ಚೆನ್ನಾಗೈತೆ.
ರಾತ್ರಿ ಎಲ್ಲ ಬಿರಿಯಾನಿ ತಿಂದ್ವಾ, ಬೆಳಗ್ಗೆ ಈ ಥರ ಹೆಲ್ದಿ ಲೈಟಾಗಿ ತಿನ್ನಬೇಕು.
ನಾವೆಲ್ಲ ದೇಶಿ ಪೀಪಲ್, ಸ್ವಲ್ಪ ಸ್ವಲ್ಪ ಇರ್ತದೆ.
ಚಾಕೋಸ್ ಎಲ್ಲ ಐತೆ.
ಚೆನ್ನಾಗೈತಾ ಮಫಿನ್ಸು?
ಚೆನ್ನಾಗಿದೆ.
ಬೆಳಗ್ಗೆ ಟಿಫನ್ ನಮ್ಗೆ ಅವ್ರದ್ದೆಲ್ಲ ಸೆಟ್ ಆಗಲ್ವಲ್ಲ.
ಸೊ ಅಲ್ಲಿ ಪೂರ್ತಿ breakfast, it was so good. ನಮ್ಮ ಮಮ್ಮಿ ಆಲ್ರೆಡಿ ಇಲ್ಲಿ ಎರಡು ಸತಿ ಬೈ ಮಾಡಿದ್ದಾರೆ. ಸೊ ಇವಾಗ ಇನ್ನೊಂದು ಸತಿ.
So some customers, they don't want to take a ASI, so tourist. So you want to see colors also, this is fine.
ತನುನೇ first ಸ್ನಾನಕ್ಕೆ ಹೋಗೋದು ಇವಾಗ.
ಮಮ್ಮಿ ಸ್ಯಾರಿ ಕೊಡ್ಸಿದ್ರು ಹೇಳು.
ಡ್ಯಾಡಿ ತಾನೇ ಕೊಡ್ಸಿದ್ದು.
ಮಮ್ಮಿ ಹೇಳಿದ್ಕೆ ಡ್ಯಾಡಿ ಕೊಡ್ಸಿದ್ದು. ಬ್ಯೂಟಿಫುಲ್ ಸ್ಯಾರಿ.
ನಾನು ಹೋಗಲ್ಲ ಫಸ್ಟ್ ನಾನು.
ಇವನ್ನ ನೋಡಿ, ಇವನ್ ಸ್ನಾನ ಮಾಡಕ್ಕೆ ಅಳ್ತಾನೆ.
ದೀಪಾವಳಿಗೆ ಆಯ್ತು ಗಾನದು.
ನಾನೇ ಫಸ್ಟ್ ಕಳಿಸ್ತಾರ.
ಒಣಗೋವರೆಗೂ ಒಂದು ಕಾಲು ಗಂಟೆಲಿ ಒಣಗೋಗುತ್ತೆ.
ಆಮೇಲೆ ನೀರಲ್ಲಿ ತೊಳೆಯೋದು.
ಇವಾಗ ಯಾರನ್ನ ಒಬ್ರು ಸ್ನಾನಕ್ಕೆ ಹೋಗ್ತಾರಲ್ಲ, ಹಚ್ಕೊಂಡು ಕೂತ್ಕೊಳ್ಳೋಣ.
ಶಿಸ್ತೋಗುತ್ತೆ ಫಸ್ಟ್ ಸ್ನಾನಕ್ಕೆ.
ಸೊ ನಾವಿವಾಗ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಹೇಗಿತ್ತು ಸ್ಟೇ? ಸೂಪರಾ ಗಾನು? ಸಕ್ಕತ್ತಾಗಿತ್ತಲ್ಲ. ಇನ್ನೊಂದ್ಸಲಿ ನಾವು ಫ್ರೀ ಮಾಡ್ಕೊಂಡು ಬಂದು ಇರಬೇಕು ಅಂತ ಅನಿಸ್ತಿದೆ ಇಲ್ಲಿ, ತುಂಬ ಚೆನ್ನಾಗಿತ್ತು. ಸೊ ಇವಾಗ ನಾವು ರಶ್ಮಿ ನನ್ನ ತಂಗಿಯವರ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ತೋರಿಸ್ತೀವಿ ಅವ್ರ ಮನೆನ. ಯಾವ ಎಲ್ರಿ? ಮಂಟಕಳ್ಳಿಗೆ ಹೋಗ್ತಾ ಇದ್ದೀವಿ.
ಮೈಸೂರು.
ಮಂಡಕಳ್ಳಿ ಏರ್ಪೋರ್ಟ್ ಪಕ್ಕನೆ.
ಊರ ಹೆಸರು ಮಂಡಕಳ್ಳಿ.
ಊರ ಹೆಸರು ಮಂಡಕಳ್ಳಿ. ಆಕ್ಚುಲಿ ಎಲ್ರು ನಮಗೋಸ್ಕರ ಕಾಯ್ತಿದ್ದಾರೆ. ನಂಗೆ ತುಂಬಾ ತಲೆ ಬೇರೆ ನೋವ್ತಿದೆ. ಒಂದ್ ಮಾತ್ರೆ ಕೊಡ್ಸ್ರಿ ಅಂತ ಕೇಳ್ತಾನೆ ಇದೀನಿ ಇವ್ರನ್ನ. ಎಲ್ಲೂ ಮೆಡಿಕಲ್ ಸ್ಟೋರ್ ಸಿಗ್ತಾ ಇಲ್ಲ ಪಾಪ.
ಇದು ರಿಂಗ್ ರೋಡ್. ಮಾತ್ರ ಸಿಗಲ್ಲ.
ನೋಡ್ರಿ ನಂಗೆ.
ಬಂತು ಬಂತು, ಅಲ್ಲೇ ಅಲ್ಲೇ ಮೆಡಿಕಲ್.
ಶ್ರೀರಾಮ್.
ರೈಟ್ ಸೈಡಲ್ಲಿ ಐತೆ.
ನನಗೋಸ್ಕರ ನೀವು ತರಬೇಕು.
ಆ ಸಿಗ್ನಲ್ ಬಿಡೋದ್ರೊಳಗಡೆ ಹೋಗಿ ತಂದ್ಬಿಡ್ತೀನಿ.
ತಗೋಬರ್ಲಾ? ನಾನು ಅಲ್ಲಿ ಮುಂದೆ ಹಾಕೊಂಡಿರಿ, ನಾನು ಇಸ್ಕೊಂಡ್ ಬರ್ತೀನಿ.
ಹಾ, ಆಯ್ತದ, ನಾನು ಹುಷಾರ ದಾಟ್ಬೇಕು.
ಹುಷಾರಾಗಿ ಹೋಗ್ಬೇಕನು.
ಸೊ ಗೈಸ್, ಇದೆ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಮಂಡಿಕಳ್ಳಿಯಲ್ಲಿ. ಇದು ನಮ್ಮ ಚಿಕ್ಕಿ ಕಾರ್. ಮನೆ ನೋಡಿ ಎಷ್ಟು ಚೆನ್ನಾಗಿದೆ. ಆರ್ಯನ್ ಡಾಗ್ ಹೆಸ್ರೇನು? ಹೆಸ್ರೇನು? ಭೀಮಾ. ಸೈಲೆಂಟ್ ಆಗೈತೆ Bhima. Hello.
Hello.
Hi.
Welcome back to my YouTube channel.
Actually ನಾವಿಲ್ಲಿ ಎಷ್ಟೋ ವರ್ಷಗಳಿಂದ ಬಂದೇ ಇದ್ದು. ಆವಾಗ ಅಲ್ಲೆಲ್ಲೋ ಗ್ರೌಂಡ್ ಹತ್ರ ಏನೋ ಇತ್ತು. ಇವಾಗ ಈ ಕಡೆ ಹೊಸ್ದಾಗಿ ಕಟ್ಟಿರೋ ಮನೆ ಇದು. ಫುಲ್ ಹೋಮ್ ಟೂರ್ ಮಾಡ್ತಾವ್ರೆ.
ಏನ್ ನಾನು ಅದನ್ನು ವಿಡಿಯೋ ಮಾಡ್ತಿದ್ದೆ ಕೇಳಿ.
Tell me about your in laws.
ಅವರು ದೇವ್ರಂಥವ್ರು. ಈಗಿನ ಕಾಲದಲ್ಲೂ ಊರಿಗೆ ಬಂದರೆ ನಾನು ದುಡಿತಾ ಇದ್ರು ಇವಾಗಲೂ ನನ್ನ ಕೈಯಲ್ಲಿ ಕಾಸು ಕೊಟ್ಬಿಟ್ಟೆ ಅವ್ರು ಕಳ್ಸೋದು ಅಂತ ಅತ್ತೆ ಮಾವ. ನಿಜವಾಗ್ಲೂ ಅಂತ ಅತ್ತೆ ಮಾವನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. They are very innocent. ದುಡ್ಡಿಗೆ ಪ್ರಾಮುಖ್ಯತೆ ಕೊಡಲ್ಲ, ಪ್ರೀತಿ ವಿಶ್ವಾಸ. ಇವಾಗ ಒಂಚೂರು ಹುಷಾರಿಲ್ಲ ಅಂದರೆ ದಿನಕ್ಕೊಂದು 3 ಸಲನಾದರೂ ಫೋನ್ ಮಾಡ್ಬಿಟ್ಟು ವಿಚಾರಿಸ್ತಾರೆ. ಆ ಥರ ಒಂದು ಕ್ಯಾರೆಕ್ಟರ್ಸ್ ಅವರಿಬ್ರದ್ದು. ತುಂಬ ಒಳ್ಳೆಯವರು ಅತ್ತೆ ಮಾವ. ನಾನು ಮೈಸೂರಲ್ಲಿ ಇದ್ದಾಗ ಒಂದು ವರ್ಷ ನಮ್ಮ ಮಾವ ನನಗೆ ಡೈಲಿ ಚಾಕ್ಲೇಟ್ಸ್ ತೊಗೊಬಂದು ಕೊಡೋರು. ಚಾಕ್ಲೇಟ್ಸು ಬರ್ತಡೆಗೂ ತಗೊಬಂದಿದ್ರು. ಬೆಂಗಳೂರಿಗೆ ಬಂದಾಗ ಇಷ್ಟ್ ದೊಡ್ಡ ಚಾಕ್ಲೇಟ್ ತಗೊಬಂದಿದ್ರು. ಅಷ್ಟು ಒಳ್ಳೆಯವರು, ತುಂಬ ಒಳ್ಳೆಯವರು.
ಆದ್ರೆ ಒಂದ್ ಕಡೆ ನಿಜ ಅಲ್ವಾ, ಎಲ್ಲಿ ಯಾರಿಗೆ ತಾಯಿ ಪ್ರೀತಿ ಅದೆಲ್ಲ ಸಿಕ್ಕಿರಲ್ವೋ, ಹೋಗೋ ಮನೆ ಸೂಪರ್ ಆಗಿ ಸಿಕ್ಕಿರುತ್ತೆ. ಕುಂಕುಮ ಯಾಕೆ ಹಂಗೆ ಇಟ್ಕೊಂಡಿದ್ಯಾ ಬೆಳ್ಳಿಗಿಡೋ ತರ?
ಆಗ್ಲೇ ಮಾಡಿದ್ರು ಜ್ಯೂಸು ತಣ್ಣಗಿರ್ಲಿ ಫ್ರಿಜ್ಜಲ್ಲಿ ತಗೊಂಡವ್ರು.
ಹಾ, ತಣ್ಣಕ್ಕಿರ್ಲಿ ಅಂದ್ಬಿಟ್ಟು ಪಾಪ ಮೇಲೆ ತಂದು ಕೊಟ್ಟು ಹೋದ್ರು. ಸೊ ನಮ್ ಚಿಕ್ಕಿಯ ಸ್ಪೆಷಾಲಿಟಿ ಏನಂದ್ರೆ, ಒಂದು ಜಾಗ ಎಷ್ಟೇ ಮಂಕಾಗಿರ್ಲಿ, ಅವ್ರು ಬಂದಿದ ತಕ್ಷಣ ಅಲ್ಲಿ ಒಂದು ಕಳೆ ಬರುತ್ತೆ. ಕಳೆ ಹೆಂಗಂದ್ರೆ, ಈಗ ನಮ್ ತರ ಇಂಟ್ರೋವರ್ಟ್ ಎಲ್ಲ ಇರ್ತೀವಿ, ಏನು ಮಾತಾಡಲ್ಲ, ಒಂದ್ ಏನ್ ನಡೀತಿದ್ರು ಸಪ್ಪಗ್ ನಡ್ಸ್ಕೊಂಡು ಹೋಗ್ತೀವಿ. ಬಟ್ ಇವರು ಎಲ್ರ ಮುಖದಲ್ಲಿ ಖುಷಿ ತಂದು ಜೋಶ್ ತುಂಬಿ.
ಅಂದರೆ ಫಸ್ಟ್ ನಾನು ನೋಡ್ತೀನಿ ಎಲ್ಲ ಹಿಂಗೆ ಏನು ಅಂತೆಲ್ಲ ನೋಡ್ಕೊಂಡು ಆಮೇಲೆ ಓಕೆ ಅಂದ್ಬಿಟ್ಟು ಮಾತಾಡೋದು.
ನಿನ್ನೆನೂ ಅಷ್ಟೇ, ಆ ಆಹಾರ ಮೇಳಲ್ಲಿ ನೀನ್ ಇರ್ಲಿಲ್ಲ ಅಂದ್ರೆ ಆ ಟೊಮ್ಟೆ ಬಾರ್ಸೋದು ಆಯ್ತಾ ಇರ್ಲಿಲ್ಲ.
ನೀವೆಲ್ಲ ನಮ್ಮೂರಲ್ವಾ, ಅದಕ್ಕೆ ಇನ್ನ ಎನರ್ಜಿ ಜಾಸ್ತಿ ಬರುತ್ತೆ.
ಎಲ್ಲರಿಗೂ ಬರಲ್ಲ.
Thank you, thank you, thank you.
ನೀನಿಂದ ಎಲ್ರು ನಗ್ತಾರೆ.
ಎಲ್ಲಾರು.
ಜಾಸ್ತಿ ನಗ್ಸೋರಲ್ಲಿ ಮನ್ಸು ತುಂಬಾ ನೋವು.
ಮನ್ಸಲ್ಲಿ ಜಾಸ್ತಿ ನೋವಿರುತ್ತೆ.
ನೋವು ಇರುತ್ತೆ. ಎಲ್ಲಿ ಮೂಗಲ್ಲಿಲ್ವಾ?
ಕಿಂಗ್ಸ್ ಕೆಫೆ ಅಂತ ಐತೆ, ದರ್ಬಾರ್ ಕೆಫೆ ಅಂತಲೂ ಇದೆ. ದರ್ಬಾರ್ ಕೆಫೆನಲ್ಲೂ ತುಂಬಾ ಚೆನ್ನಾಗಿರುತ್ತೆ, ಇಲ್ಲೂ ಸಖತ್ತಾಗಿರುತ್ತೆ.
ಹೌದಾ?
ಸೂಪರ್ ಆಗಿರುತ್ತೆ ಕಾಫಿ.
ಸರಿ, ಹಂಗಾರೆ ಕಾಫಿಗೆ ಅಲ್ಲೇ ಹೋಗೋಣ.
ಒಂದು ಡನ್ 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 ಅಲ್ಲೇ ಹೋಗೋಣ.
ಮಾಡಿರೋ ತಿನ್ನೋದ್ ಬಿಟ್ಟು ಬಿಡಿ.
ಎಷ್ಟು ಚೆನ್ನಾಗಿ ಅಡ್ಗೆ ಮಾಡಿದ್ದಾರೆ ನೋಡಿ. ಪಕೋಡ, ಪಲ್ಯ, ಕೋಸಂಬರಿ, ಸಾಂಬಾರ್, ಪಾಯಸ. She is the sweetest ಗೊತ್ತಾ?
ಕೋಸಂಬರಿ.
ಹೇಳವ್ರು ಯಾರು ಅಂತ.
ಮನೆ.
ನಮ್ ರಶಾಕ್ ಅವ್ರ ಅತ್ತೆ, ಸಂತ ಚಿಕ್ಕಪ್ಪ ಅವ್ರ ಮಮ್ಮಿ.
ಇವರೇ ನಮ್ಮ ಅತ್ತೆ. ಇವರು ನಮ್ಮ ಅಣ್ಣ ಸೂರ್ಯಣ್ಣ. ಹಾಯ್ ಅಣ್ಣ. ಅಣ್ಣ ಅಡ್ಗೆಗೆ ಪಾಪ ನಾನ್ ವೆಜ್ ತಿನ್ನಲ್ಲ ಅಂತ ಪಾಯಸ, ಪಕೋಡ.
ಪಕೋಡ, ಪಲ್ಯ, ಕೋಸಂಬರಿ, ನುಗ್ಗೆಕಾಯಿ ಸಾರು.
ನಂಗೆ ಎಷ್ಟು ಒಳ್ಳೆ ಅತ್ತೆ ಅಂದ್ರೆ ಅದ್ ಮಾಡು ಇದ್ ಮಾಡು ಅಂತ ಒಂದ್ ದಿವಸನೂ ಕೇಳಿ ಅವರೇ ತಟ್ಟೆಗೆ ಹಾಕೊಡ್ತಾರೆ.
ಇವ್ರು ನೋಡಿ, ನಮ್ಮ ಸಂತೋಷ್ ಅವರ ಅಜ್ಜಿ, ಅಮ್ಮ ಅವರ ಅಮ್ಮ. ಎಷ್ಟು ಚೆನ್ನಾಗಿ ಕೋಳಿಗಳನ್ನೆಲ್ಲ ಕೌಚಾಕೊಂಡು ಹೆಂಗೆ ಕೆಲಸ ಮಾಡ್ತಿದ್ದಾರೆ. ಅವರು 89 ವರ್ಷ. ಎಷ್ಟು ಸೂಪರ್ ಅಲ್ಲ? ಆ್ಯಕ್ಚುಲಿ ನನಗೆ ಅವ್ರ ಸ್ಮೈಲ್ ತುಂಬ ಇಷ್ಟ, ತುಂಬ ಚೆನ್ನಾಗಿ ನಗ್ತಾರೆ.
ಒಂದಾಗ್ಲಿಲ್ಲ ಅಜ್ಜಿ ಅಜ್ಜಿ ಕಾಸು ಕೊಡು ಅಂತಾರ.
ಇಲ್ಲಿ ಕಾಸು. My ಅಜ್ಜಿ is the ₹100 giving. Woo, my darling.
100 ಅದು.
I love you.
ಹಾಂ.
Thank you.
ಏನು?
ತಗೊಳಜ್ಜಿ, ಬೇಡ, ಸುಮ್ಮನೆ ಕೇಳಿದ್ದು ಕಣ, ಬೇಡ ವಿಡಿಯೋ ಮಾಡಕ್ಕೆ.
ಏಯ್ ಯಾಕೆ ಕೊಟ್ಬೇಕು ಮಡಿಕೋ.
Okay, thank you, thank you.
Bye.
Thank you.